ಹೊಸ ಶೈಲಿಯ bed making, new style bed making. Star ಕ್ಯಾಟಗರಿಯ ಹೋಟೆಲ್ಗಳ ಅತಿಥಿಗಳ ಕೊಠಡಿಗಳಲ್ಲಿ ಬಹಳ ಆಕರ್ಷಕವಾದ ಹಾಸಿಗೆಗಳು ಇರುತ್ತವೆ. ಬೆಡ್ ಮೇಕಿಂಗ್ ಅನ್ನು ಎರಡು ರೀತಿಯಲ್ಲಿ ಮಾಡಲಾಗುತ್ತದೆ: ಹೊಸ ಶೈಲಿಯ ಹಾಸಿಗೆ ಮತ್ತು ಹಳೆಯ ಶೈಲಿಯ ಹಾಸಿಗೆ. ಹೌಸ್ ಕೀಪಿಂಗ್ ವಿಭಾಗದಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಸಿಬ್ಬಂದಿಯು ಹಾಸಿಗೆಗಳನ್ನು ಮಾಡುವ ಸರಿಯಾದ ವಿಧಾನವನ್ನು ತಿಳಿದಿರಬೇಕು. ಹೊಸ ಶೈಲಿಯ ಬೆಡ್ ಮೇಕಿಂಗ್ಗಾಗಿ ಈ ವಸ್ತುಗಳ ಅಗತ್ಯವಿದೆ: ಒಂದು ಬೆಡ್ಶೀಟ್, ಒಂದು ಡುವೆಟ್ ಕವರ್, ಎರಡು ಪಿಲ್ಲೋ ಕವರ್ ಮತ್ತು ಚೇಂಬರ್ ಮೇಟ್ಸ್ ಟ್ರಾಲಿ. ಈ ವಿಷಯಗಳನ್ನು ನೆನಪಿನಲ್ಲಿಡಿ. ಪಿಲ್ಲೋ ಕವರ್ ಮತ್ತು ಬೆಡ್ಶೀಟ್ ಸ್ವಚ್ಛವಾಗಿರಬೇಕು. ಲಿನಿನ್ ಎಲ್ಲಿಯಾದರೂ ಹರಿದಿರುವುದು ಅಥವಾ ಅದರ ಮೇಲೆ ಕಲೆಗಳು ಇರಬಾರದು. ಹಾಸಿಗೆಯನ್ನು ಮಾಡುವಾಗ ಅದರಲ್ಲಿ ಯಾವುದೇ ಸುಕ್ಕುಗಳು ಇರಬಾರದು. ಈಗ ಬನ್ನಿ ಬೆಡ್ ಮೇಕಿಂಗ್ ವಿಧಾನದ ಬಗ್ಗೆ ತಿಳಿಯೋಣ. ಅತಿಥಿಗಳು ಬಳಸಿದ ಎಲ್ಲ ಪಿಲ್ಲೋ ಕವರ್ಗಳನ್ನು ಒಂದೊಂದಾಗಿ ಹೊರತೆಗೆಯಿರಿ. ಪಿಲ್ಲೋ ಕವರ್ಗಳನ್ನು ತೆಗೆದ ನಂತರ ಎಲ್ಲ ಪಿಲ್ಲೋ ಮತ್ತು ಕುಷನ್ಗಳನ್ನು ಸೋಫಾದ ಮೇಲೆ ಇಡಿ. ಡುವೆಟ್ ಮತ್ತು ಡುವೆಟ್ ಕವರನ್ನು ಬೇರೆ ಮಾಡಿ. ನೆನಪಿನಲ್ಲಿಡಿ, ಅತಿಥಿಯ ಯಾವುದೇ ವಸ್ತುಗಳು ಹಾಸಿಗೆಯ ಮೇಲಿದ್ದರೆ ಅವುಗಳನ್ನು ತೆಗೆದು ಮೇಜಿನ ಮೇಲೆ ಕಾಣುವ ರೀತಿಯಲ್ಲಿ ಇಡಿ. ಡುವೆಟ್ ಅನ್ನು ಸೋಫಾದ ಮೇಲೆ ಇಡಿ. ಬಳಸಿದ ಎಲ್ಲ ಲಿನಿನ್ ಅನ್ನು ಸಂಗ್ರಹಿಸಿ ಮತ್ತು ಅದನ್ನು ಟ್ರಾಲಿಯ ಲಿನಿನ್ ಬ್ಯಾಗ್ನಲ್ಲಿ ಹಾಕಿ. ಟ್ರಾಲಿಯಿಂದ ಪಿಲ್ಲೋ ಕವರ್ಗಳು, ಬೆಡ್ಶೀಟ್ಗಳು, ಡುವೆಟ್ ಕವರ್ಗಳು, ಟವೆಲ್ಗಳು ಇತ್ಯಾದಿಗಳನ್ನು ತೆಗೆದುಕೊಳ್ಳಿ ಮತ್ತೆ ಅದನ್ನು ಟೇಬಲ್ ಮೇಲೆ ಇಡಿ. ಮೊದಲನೆಯದಾಗಿ ಮ್ಯಾಟ್ರೆಸ್ ಪ್ರೊಟೆಕ್ಟರ್ ಅನ್ನು ಒದರಿ ಸ್ವಚ್ಛಗೊಳಿಸಿ, ನಂತರ ಅದನ್ನು ಸರಿಯಾಗಿ ಹರಡಿ. ಹೆಡ್ಬೋರ್ಡ್ ಕಡೆಯಲ್ಲಿ ಕೆಲಸ ಮಾಡಲು ಸುಲಭವಾಗುವಂತೆ ಹಾಸಿಗೆಯನ್ನು ನಿಮ್ಮ ಕಡೆಗೆ ಎಳೆಯಿರಿ. ನಂತರ ಮ್ಯಾಟ್ರೆಸ್ ಪ್ರೊಟೆಕ್ಟರ್ನ ಎಲಾಸ್ಟಿಕ್ ಅನ್ನು ಸರಿಯಾಗಿ ಹಾಕಿ ಅದನ್ನು ಬಿಗಿ ಮಾಡಿ. ಅದು ಸ್ಥಳದಿಂದ ಜರಗದಂತೆ ಎಲ್ಲ ನಾಲ್ಕು ಕಡೆಯಿಂದ ಬಿಗಿಯಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಬೆಡ್ಶೀಟ್ ಅನ್ನು ಮ್ಯಾಟ್ರೆಸ್ ಮೇಲೆ ಹರಡಿ ಮತ್ತು ಅದರ ನೇರ ಹೊಲಿಗೆ ಮೇಲಕ್ಕೆ ಕಾಣುವಂತೆ ಇರಬೇಕು.
ಮೈ ಟ್ರೇ ಫೋಲ್ಡ್ ಮಾಡಲು ಬೆಡ್ಶೀಟ್ ಅನ್ನು ಹಿಡಿದುಕೊಂಡು ಅಂಟಿಕೊಂಡಂತೆ ಫೋಲ್ಡ್ ಮಾಡಿ. ನಂತರ ಇನ್ನೊಂದು ಭಾಗವನ್ನು ಕೆಳಕ್ಕೆ ಎಳೆದು ಒಳಗೆ ತಳ್ಳಿ. ಮೊದಲು ಹೆಡ್ಬೋರ್ಡ್ ಕಡೆಗೆ ಮೈ ಟ್ರೇ ಫೋಲ್ಡ್ ಮಾಡಿ, ನಂತರ ಮ್ಯಾಟ್ರೆಸ್ ಅನ್ನು ಹೆಡ್ಬೋರ್ಡ್ ಕಡೆಗೆ ತಳ್ಳಿರಿ. ಒಂದು ಬದಿಯಿಂದ ಬೆಡ್ಶೀಟ್ ಅನ್ನು ಚೆನ್ನಾಗಿ ಒಳಗೆ ಒತ್ತಿ, ನಂತರ ಎಲ್ಲಾ ಸುಕ್ಕುಗಳನ್ನು ಕೈಯಿಂದ ತೆಗೆಯಿರಿ. ಬೆಡ್ಶೀಟ್ ಅನ್ನು ಒಳಗೆ ಒತ್ತಿ ಮೈಟ್ರೇ ಫೋಲ್ಡ್ ಮಾಡಿ. ಬೆಡ್ಶೀಟ್ನ ಕಾರ್ನರ್ನಿಂದ ಸುಕ್ಕುಗಳನ್ನು ಕೈಗಳಿಂದ ತೆಗೆಯುತ್ತಾ ಅವುಗಳನ್ನು ಕೆಳಕ್ಕೆ ತಳ್ಳಿರಿ. ಬೆಡ್ಶೀಟ್ ಬಿಗಿಯಾಗಿರಬೇಕು ಮತ್ತು ಸುಕ್ಕುಗಳು ಇರಬಾರದು. ಅದು ಸುಲಭವಾಗಿ ಹೊರಬರದಂತೆ ಅದನ್ನು ಚೆನ್ನಾಗಿ ಒತ್ತಿರಿ. ನಂತರ ಡುವೆಟ್ ಕವರ್ ತೆಗೆದುಕೊಳ್ಳಿ ಮತ್ತು ಅದನ್ನು ಹರಡಿ. ಡುವೆಟ್ನ ಎರಡೂ ಮೂಲೆಗಳನ್ನು ಹಿಡಿದುಕೊಂಡು ಡುವೆಟ್ ಕವರ್ನ ಒಳಗೆ ಹಾಕಿ ನಂತರ ಡುವೆಟ್ ಅನ್ನು ಹರಡಿ. ಡುವೆಟ್ ಮತ್ತು ಡುವೆಟ್ ಕವರ್ನ ಎರಡೂ ಮೂಲೆಗಳನ್ನು ಒಟ್ಟಿಗೆ ಹಿಡಿದುಕೊಂಡು ಒದರಿ. ನಂತರ ಡುವೆಟ್ ಅನ್ನು ಹಾಸಿಗೆ ಮೇಲೆ ಹರಡಿ. ಡುವೆಟ್ ಅನ್ನು ಮ್ಯಾಟ್ರೆಸ್ ಕೆಳಕ್ಕೆ ತಳ್ಳಿರಿ. ನಂತರ ಎರಡೂ ಕಡೆಯಿಂದ ಮೈಟ್ರೇ ಫೋಲ್ಡ್ ಮಾಡಿ. ಕೈಗಳ ಸಹಾಯದಿಂದ ಎಲ್ಲಾ ಸುಕ್ಕುಗಳನ್ನು ತೆಗೆದುಹಾಕಿ. ಪಿಲ್ಲೋಗಳನ್ನು ಪಿಲ್ಲೋ ಕವರ್ನಲ್ಲಿ ಸರಿಯಾಗಿ ಒಳಗೆ ಸೇರಿಸಿ ಮತ್ತು ಪಿಲ್ಲೋಗಳನ್ನು ಇಡಿ. ಈಗ ಕುಷನ್ ಅನ್ನು ಪಿಲ್ಲೋಗಳ ಮುಂದೆ ನಿಲ್ಲಿಸಿ. ರನ್ನರ್ ಅನ್ನು ಫುಟ್ ಸೈಡ್ ಮೇಲೆ ಹರಡಿ. ರನ್ನರ್ ಎರಡೂ ಬದಿಗಳಲ್ಲಿ ಸಮಾನವಾಗಿರುವಂತೆ ಗಮನವಿಡಿ. ನಿಮಗೆ ಗೊತ್ತೇ, ಶುಚಿತ್ವ ಮತ್ತು ರೋಗಿಗಳ ಸೌಕರ್ಯಕ್ಕಾಗಿ ಮೈಟ್ರೇ ಬೆಡ್ ಮೇಕಿಂಗ್ ವಿಧಾನವನ್ನು ಸೈನ್ಯ ಮತ್ತು ಆಸ್ಪತ್ರೆಗಳಲ್ಲಿ ಪರಿಚಯಿಸಲಾಯಿತು. ಈ ಹಾಸಿಗೆ ಈಗ ಸಿದ್ಧವಾಗಿದೆ. ಹಾಸಿಗೆ ಮಾಡುವುದು ಒಂದು ಕಲೆ. ಪದೇ ಪದೇ ಅಭ್ಯಾಸ ಮಾಡುವ ಮೂಲಕ ಉತ್ತಮ ಬೆಡ್ ಮೇಕಿಂಗ್ ಕಲಿಯಬೇಕು.